ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಮುಗಳಖೋಡ್ ಚಿಣ್ಣರಿಂದ ಪುನೀತ್ ರಾಜ್ಕುಮಾರ್ ಜನ್ಮದಿನಾಚರಣೆ. ಅಪ್ಪು ಸರ್ ನಮಗೆ ಆದರ್ಶ, ಚಿಣ್ಣರ ಹೃದಯದಲ್ಲಿ ಅಚ್ಚಳಿಯದ ಅಪ್ಪು. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ವಾರ್ಡ್ನ ಕಾವೇರಿ ನಿಲಯದ ಕಾಲೋನಿಯ ಚಿಣ್ಣರರಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬವನ್ನು ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಿ ಸಂಭ್ರಮಿಸಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ವಾರ್ಡ್ ಸದಸ್ಯೆ ಗೀತಾ ಪ್ರಧಾನಿ ಪೂಜೆ ಸಲ್ಲಿಸಿದರು. ಬಳಿಕ ಪುಟಾಣಿ ಅಪ್ಪು ಅಭಿಮಾನಿಗಳು ಕೇಕ್ ಕತ್ತರಿಸಿ ನೆಚ್ಚಿನ ನಾಯಕನಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಬಳಿಕ ಮುತ್ತೈದೆಯರಿಂದ ಆರತಿ ಕಾರ್ಯಕ್ರಮ ನೆರವೇರಿತು. ಈ ವೇಳೆ ಪುಟಾಣಿಗಳಾದ ಲಕ್ಷ್ಮೀ ಐಹೊಳೆ, ವಿಠ್ಠಲ್ ಐಹೊಳೆ, ಯೋಗೇಶ್ ಐಹೊಳೆ, ಭವಾನಿ ಐಹೊಳೆಯವರು ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ತಮ್ಮ ಅಭಿಮಾನದ ನುಡಿಗಳನ್ನಾಡಿದರು.
ಏನು ಮಾಡ್ರಿಪ್ಪ ಇವತ್ತು?
ಇವತ್ತು ಬರ್ತಡೇ ರೀ.
ಯಾರ್ದು?
ಅಪ್ಪು.
ಏನು ಮಾಡ್ರಿಪ್ಪ ಇವತ್ತ?
ಇವತ್ತು ಅಪ್ಪು ಸರ್ನ ಬರ್ತಡೇ ಮಾಡಿ.
ಅಪ್ಪು ಸರ್ ಬರ್ತಡೇ ಮಾಡಿದ್ರಿ. ಎಷ್ಟು ಮಂದಿ ನಾಯಕರದಾರ, ಅಪ್ಪು ಸರ್ ಬರ್ತಡೇನ ಯಾಕೆ ಮಾಡ್ತೀರಿ?
ಅವ್ರು ಇದನ್ನ ಫುಲ್ ಇದನ್ನ ಮಾಡ್ಯಾರ್ರಿ ಸಹಾಯ.
ಯಾರಿಗೆ ಮಾಡ್ಯಾರ ಸಹಾಯ?
ಬಡವ್ರಿಗೆ.
ಹಾಂ.
ಹಣ ತಾಸ್ಮರ್ಕ್ ರೀ.
ಕಟ್ಯಾಳ.
ಹಾಂ ರೀ.
ಕಟ್ಯಾರ.
ಹಾಂ ರೀ.
ಮತ್ತು ಅಪ್ಪು ಅಂದ್ರೆ ಯಾಕೆ ಇಷ್ಟ ನಿನಗೆ?
ಅವ್ರು ಫುಲ್ ಇದನ್ನ ಅದಾರ್ರಿ.
ಏನ?
ಮಕ್ಕಳ ಮ್ಯಾಗ ಜೀವ ರೀ.
ಅಪ್ಪು ಡ್ಯಾನ್ಸ್ ಇಷ್ಟನೋ, ಹಾಡೋದು ಇಷ್ಟನೋ, ಏನು ಇಷ್ಟ?
ಡ್ಯಾನ್ಸ್.
ಡ್ಯಾನ್ಸ?
ಹಾಂ ರೀ.
ಅಪ್ಪು ನಂಗೆ ಡ್ಯಾನ್ಸಿಗೆ ಯಾರು ಮಾಡೋದಿಲ್ಲ?
ಇಲ್ರಿ.
ಹೆಂಗ?
ಅವ್ರು ಎಲ್ಲ ಹಂಗೆ.
ಹಾಂ, ಹಾಡ ಅವ್ರು ಹಾಡೋದ?
ಬರೋ ಅವರು ಭಾರಿ ಹಾಡ್ತಾರೆ.
ಭಾಳ ಇಷ್ಟ.
ಹಾಂ ರೀ.
ನಿನ್ನ ಹೆಸರೇನು?
ನನ್ನ ಹೆಸರು ವಿಠಲ್ ರೀ.
ಹ್ಞೂ. ಅಪ್ಪು ಸರ್ ಬರ್ತಡೇ ಮಾಡ್ರಿ.
ಹಾಂ ರೀ.
ಎಷ್ಟು ವರ್ಷದಿಂದ ಮಾಡಾಕ್ತಿದಿ?
3 ವರ್ಷದಿಂದ ರೀ.
3 ವರ್ಷ. ಏನು ವಿಶೇಷ ಅಪ್ಪು ಸರಲ್ಲಿ, ಏನು ವಿಶೇಷ ಕಂಡಿದ್ದು?
ಬಡ ಮಕ್ಕಳಿಗೆ ಫ್ರೀ ಮಾಡ್ಯಾರ ರೀ.
ಹ್ಞೂ.
ಮತ್ತು ಮಕ್ಕಳ ಮ್ಯಾಗ ಭಾಳ ಜೀವ ಅದ ರೀ.
ಹ್ಞೂ.
ರುದ್ರಾಕ್ಷದ ಫ್ರೀ ಮಾಡ್ಯಾರ ರೀ.
ಹ್ಞೂ.
ಅವ್ರ ಹುಟ್ಟ ಇಷ್ಟ ರೀ.
ಹ್ಞೂ.
ಅವ್ರ ಹಾಡ ಇಷ್ಟ ರೀ.
ಹಾಂ, ಹಂಗೆ ಈಗಿನ ಹೀರೋಗಳು ಯಾರೂ ಇಲ್ಲ?
ಯಾರೂ ಇಲ್ರಿ.
ಅವರಂದ್ರೆ ಇಷ್ಟ.
ಹಾಂ ರೀ.
ಮತ್ತೇನು ಇಷ್ಟ? ರಾಜಕೀಯವಾಗಿ ಪುನೀತ್ ರಾಜ್ಕುಮಾರ್ ರಾಜಕೀಯ ಕರೆದ್ರು, ಅವಾಗ ಪುನೀತ್ ರಾಜ್ಕುಮಾರ ವಾಲ್ಯ ಅಂದ್ರೆ ಇದ್ರ ಬದಲು ಏನೈತಿ?
ರಾಜಕೀಯ ಪಾಜಕೀಯ ಮಾಡಿಲ್ರಿ ಅವ್ರು.
ಸಿನಿಮಾ ಆಟ ಮಾಡ್ಯಾರ.
ಸಿನಿಮಾ ಆಟ ಮಾಡೋದು ಹೇಳು.
ಅಭಿಮಾನಿಗಳು ನಮ್ಮ ಮನೆ ದೇವರು ತಂದಾರೆ.
ಅಣ್ಣವ್ರ ಬಗ್ಗೆ, ಅವ್ರ ಅಪ್ಪಾಜಿ ಬಗ್ಗೆ?
ಅವ್ರ ಅಪ್ಪಾಜಿಯವರು ಸಿನಿಮಾ ಚಂದ ಮಾಡ್ತಾರೆ, ಅವ್ರು ನೋಡಿ ಕಲ್ತಾರ ಅವರು.
ಇನ್ನು ಮುಂದೆ ನೀ ದೊಡ್ಡಕ್ಕೆ ಆದ ನಂತರ ಹಿಂಗೆಲ್ಲ ಮಾಡ್ಕೋತ ಹೋಕ್ಯೋ ಏನು 3 ವರ್ಷ ಮಾಡಿಬಿಡ್ತೀವೋ?
ಇಲ್ರಿ, ನಾ ಮುದುಕಿ ಆದ್ರೂ ಮಾಡ್ತೇನೆ.
ನಿನ್ನ ಹೆಸರೇನು?
ಲಕ್ಷ್ಮೀ ಚಿದಾನಂದ ಐಹೊಳೆ.
ಅಪ್ಪು ಸರ್ ಬರ್ತಡೇ ಮಾಡಿದಿ?
ಹಾಂ ರೀ.
ಹಾಂ, ಅಪ್ಪು ಸರ್ ಸಿನಿಮಾ ಒಳಗೆ ಯಾವ ಇಷ್ಟ, ಯಾವ ಸಿನಿಮಾ ಇಷ್ಟ?
ಜೇಮ್ಸ್ ರೀ.
ಜೇಮ್ಸ್ ಯಾಕೆ ಇಷ್ಟ?
ಅದ್ರಾಗ ಕಾಪಾಡ್ಯಾನ್ರಿ ಅವ್ರ ಇದ್ರನ್ ಫ್ಯಾಮ್ಲಿ ರೀ.
ಫ್ಯಾಮಿಲಿ ಕಾಪಾಡ್ಯಾನ. ಮತ್ತು ಪುನೀತ್ ರಾಜ್ಕುಮಾರ ಏನು ಸ್ಪೆಷಲ್ ಐತೆ ಅವರಲ್ಲಿ?
ಅವ್ರ ಡ್ಯಾನ್ಸ್ ಚಲೋ ಮಾಡ್ತಾರೆ ರೀ. ಮತ್ತು ಜಂಪ್ ಭಾಳ ಒಗಿತಾರೆ ರೀ.
ಅಲ್ಲ ಅಲ್ಲ, ಅದನ್ನ ಬಿಟ್ಟು ಈಗಿನ ಅವ್ರು ಏನೋ ಹಂಗೆ ಅಂಥದ್ದು ಮಾಡೋದಿಲ್ಲ?
ಇಲ್ರಿ.
ಇಲ್ಲ.
ಅವ್ರ ಗುಣ ಭಾಳ ಚಲೋ ಐತ್ರಿ. ಬಡ ಮಕ್ಳಿಗೆ ಎಲ್ಲ ಫ್ರೀ ಮಾಡ್ಯಾರ ರೀ.
ಹಾಂ.
ಬಂಗಾರ ಅಂತ ಮನುಷ್ಯ ಅದಾರ ರೀ.
ಹಾಂ, ಎಷ್ಟಕ್ಕೆ 3 ವರ್ಷ ಮಾಡಿ ಬಿಡ್ತೀವೋ, ಕಂಟಿನ್ಯೂ ಇಡ್ತೀವೋ?
ಕಂಟಿನ್ಯೂ ಮಾಡ್ತಾರೆ ರೀ.
ಮಾಡ್ತೀವಿ. ಮತ್ತು ಈಗೇನು ಅನ್ಸಾಕ್ತೈತಿ ಅವ್ರನ್ನ ಕಳ್ಕೊಂಡು 3 ವರ್ಷ ಆತು ನಾವು?
ಅವರು ಸಿನಿಮಾ ಯಾವಾಗ ಬರವಲ್ರಿ, ಅವ್ರ ಡ್ಯಾನ್ಸ್ ನೋಡವಲ್ರಿ.
ಹಾಂ.
ಕೆಟ್ಟ ದುಃಖ ಆಗತ್ರಿ.
3 ವರ್ಷ ಆತು ಅವ್ರು ನೋಡೋಕ್ಕಾಗ್ತಾ ಇಲ್ಲ. ಏನು ಅನಿಸ್ತೈತಿ ನಿನಗೆ?
ಭಾಳ ದುಃಖ ಆಗತ್ರಿ. ಆ ಸಿನಿಮಾ ಯಾವತ್ತು ಹೊಸ ಎಲ್ಲ ಬರತ್ತವ್ರಿ, ಅವರು ಬರವಲ್ರಿ.
ಹಾಂ, ನಿನ್ನ ಹೆಸರೇನು?
ಯೋಗೇಶ್.
ಹಾಂ.
ಬೆಟ್ಟದ ಹೂವು ಪಿಕ್ಚರ್ ಅಂದರೆ ಭಾಳ ಇಷ್ಟ. ಅದರಲ್ಲಿ ಪುನೀತ್ ಸರು ಸಣ್ಣವರಿದ್ದಾಗನೇ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದಾರೆ. ಏಕೆಂದರೆ ಅದರಲ್ಲಿ ಅವರು ಒಂದು ಪುಸ್ತಕ ತಗೋಬೇಕಾದ್ರೂ ಎಷ್ಟು ಶ್ರಮ ವಹಿಸ್ಯಾರು. ನಾವು ಮುಂದಿನ ವಿದ್ಯೆ ಕಲಿತು ಚಲೋತಂಗಾದ್ರೆ ಎಷ್ಟೋ ಬಡ ಮಕ್ಕಳಿಗೆ ನಾವು ಸಹಾಯ ಮಾಡ್ಬೋದು. ಅಪ್ಪು ಸರ್ ಅದ್ರಾಗ ಒಂದು ಪುಸ್ತಕ ಪಡ್ಯಾಕು ಎಷ್ಟು ಕಷ್ಟಪಟ್ಟಾರು, ಎಷ್ಟು ಶ್ರಮಿಸ್ಯಾರು. ಅದರಿಂದ ನಾವು ಇನ್ನು ಮುಂದೆ ಕಲಿತ ದೊಡ್ಡ ವ್ಯಕ್ತಿ ಆದ್ರೆ ಇಂಥ ಬಡ ಮಕ್ಕಳಿಗೂ ನಾವು ಎಷ್ಟು ಸಹಾಯ ಮಾಡ್ಬೋದು.
ಹ್ಞೂ, ನಿನ್ನ ಹೆಸರೇನು?
ಭವಾನಿ.
ಈ ಸಂದರ್ಭದಲ್ಲಿ ರುಕ್ಮವ್ವ ಐಹೊಳೆ, ಪೂಜಾ ಸೊಂಟನವರ್, ಸ್ವಪ್ನ ಐಹೊಳೆ, ರೂಪಾ ಐಹೊಳೆ, ಭಾರತಿ ಮ್ಯಾಗೇರಿ, ಶೇಖವ್ವ ಜಮಖಂಡಿ, ಗೌರವ್ವ ಐಹೊಳೆ ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಕರುನಾಡಿನ ಅಪ್ಪು ಸರ್ ಆಗಿ ಕನ್ನಡಿಗರ ಹೃದಯ ಗೆಲ್ಲುವುದಲ್ಲದೆ ಪುಟಾಣಿಗಳ ಮನಸ್ಸಿನಲ್ಲಿಯೂ ಅಭಿಮಾನಿಯಾಗಿ ನೆಲೆಯೂರಿರುವುದು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಾಗಿದೆ.
ಹಾಂ, ಆಯ್ತು ರೀ. ಹ್ಞೂ.
ಹಿಡಿ ಹಿಡಿ ಹಿಡ್ರಿ, ಎಲ್ಲಾರು ಹಿಡ್ರಿ. ತಿನ್ನು. ಹಾಂ, ಏ ತಿನ್ನ, ತಿನ್ಸು.
Punch ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜಯ್ ಬ್ಯಾಕುಡೆ.